ನಮಸ್ತೆ ಸ್ನೇಹಿತರೆ, ಶೇಖರಣ್ಣ ಅವ್ರದ್ದು ಎಂಥದ್ದು ಪಪ್ಪಾಯ ಹಾಕಿದ್ರು. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದು, ಚಿಕ್ಕ ಗಿಡ ಇತ್ತು ಅದು ಅವಾಗ. ಈಗ ನಾನು ಮಾಡಿ 3 ತಿಂಗಳೇ ಆಯಿತು.
ಚಿಕ್ಕ ಗಿಡ ಐತೆ ಸರ್.
ತುಂಬ ಚಿಕ್ಕ ಗಿಡ. ಈಗೆಲ್ಲ ಇದರಲ್ಲಿ ಕಾಯಿ ಕಚ್ಚುತ್ತಾ ಇದೆ. ಇಲ್ಲಿ ಬನ್ನಿ ಅಣ್ಣ, ಇಲ್ಲಿ ನೋಡಿ.
ಕಾಯಿ ಕಚ್ತಾ ಇದೆ ಸರ್ ಈಗ. ನೋಡಿ, ಕಾಯಿ ಎಲ್ಲ ಬಂದಿದೆ ಇದೀಗ.
ಹಾಂ, ಕಾಯಿ ಎಲ್ಲ ಬರ್ತಾ ಇದೆ ಇದು.
ಬರ್ತಾ ಇದೆ ಸರ್.
ಈಗ ಸರ್, ಇದಕ್ಕೆ ಬೇಸಿಕ್ಕಿಂದ ಏನೇನು ಕೊಟ್ರಿ ನೀವು ಹೇಳ್ಬಾ?
ಹೇಳಿ ಸರ್, ಇದು 17 17 ಮತ್ತು DF super.
ಸುಫಲ ಕೊಟ್ಟಿದ್ರೆ ಅದು ನಾವು ಸಾವಯವದ್ದು DNC 90 crops ಒಂದು ಸರಿ ಕೊಟ್ಟಿದ್ದು.
ಕೊಟ್ಟಿ ಕ್ರಾಪ್ಸ್.
ಒಂದ್ಸರಿ ಕ್ರಾಪ್ಸ್ DNC ಬಿಟ್ಟಿದ್ದು. ಅದಾದ್ಮೇಲೆ ಕೆಮಿಕಲ್ ಮಾಡೋರೆ.
ಕೆಮಿಕಲ್ ಮಾಡಿದ್ದೀವಿ ಸರ್.
ಈಗ ಒಂದು ರೌಂಡ್ ಸ್ಪ್ರೇ ಕೊಡ್ತೀವಿ.
ಹೌದು ಸರ್.
ಅಥವಾ ಒಂದು ಡ್ರಂಚಿಂಗ್ ಕೊಡ್ತೀವಿ. ಸೊ ಕಾಯಿಗಳು ಹೂವು ಉದುರ್ದಂಗೆ, ಕಾಯಿ ಕಚ್ಚಿದಂಗೆ ಒಂದು ಡ್ರಂಚಿಂಗ್ ಕೊಡ್ತೀನಿ.
ಉದುರ್ದಂಗೆ.
ಆ ಡ್ರಂಚಿಂಗ್ ಬಿಡಿ, ಕಾಯಿ ಚೆನ್ನಾಗ್ತದೆ. ಆಮೇಲೆ ಎಲ್ಲೂ ಮುದ್ರು ಆ ಥರ ಏನು ಬಂದಿಲ್ಲ ಸದ್ಯಕ್ಕೆ ಯಾವುದೇ ರೋಗಾಣುದೇನಿಲ್ಲ.
ಏನು ಬಂದಿಲ್ಲ ಸರ್. ಅಲ್ಲಿ ಒಂದು ಐದಾರು ಗಿಡ ಬಂದಿತ್ತು, ಬಂದಿದ್ರು ನಾವೇನು ಕಿತ್ತಾಕಿಲ್ಲ ಅದನ್ನ.
ಎಲ್ಲಿದು?
ಸ್ಪೇರೆಲ್ಲ ಹೋಗುತ್ತೆ ಅಲ್ಲಿದೆ.
ಹೌದಾ?
ಸ್ಪೇರೆಲ್ಲ ಹೋಗುತ್ತೆ.
ಹಾಂ, ಶೀತ ಚೆನ್ನಾಗಿ ಕಾಪಾಡಿದ್ರಿ ಸರ್ ಈಗ.
ಹಾಂ ಸರ್.
ನೀರನ್ನ ನೋಡಿ, ಗೊಬ್ಬರ ಹಾಕಕ್ಕೆ, ಇದು ಗೊಬ್ಬರ ಹಾಕಕ್ಕೆ ಮಾಡ್ರದ, ನೀರು ಹಾಕಕ್ಕೆ ಮಾಡ್ರದ?
ಗೊಬ್ಬರ ಹಾಕಕ್ಕೆ ಮಾಡಿರೋದು.
ಗೊಬ್ಬರ ಹಾಕಕ್ಕೆ ಮಾಡಿರೋದು ಇದು ರೌಂಡ್ಗೆ.
ನೋಡಿ ಸರ್, ಈ ಗೊಬ್ಬರ ಕೊಡೋಣ ಅಂತ ಈಗ.
13-0-45 ಕೊಡಬೇಕು, 12 ಅದೇ ಕೊಡ್ಬೇಕಾದ್ರೆ ವಾಟರ್
ಗೊಬ್ಬರ ಸಾಲಿಲ್ಲ ನಿಮ್ಮ ಪಪ್ಪಾಯಿಗೆ ಅಂತ ಹೇಳಿದ್ದಾರೆ.
ಹಾಂ, ಯೂರಿಯಾ 125, SSP, ಅಯ್ಯೋ MOP, magnesium. ಹಾಂ, ಸರಿ, ಆಯ್ತು, ಗೊತ್ತಾಯ್ತು.
ಇದೆಲ್ಲ ಕೊಡಿ ಅಂತ ಹೇಳಿದ್ದಾರೆ, ಸಾಲಲ್ಲ.
ನೋಡಿ, ಇದು ಕೊರತೆ ಇರೋದು.
ಹಾಂ, ಅದು ಒಂದು ಬಂದಿದೆ. ಅದು ಬಂದ್ಮೇಲೆ ಅವ್ರು ಹೊಡೀರಿ ಅಂತ ಹೇಳಿದ್ದಾರೆ. ಅದು 10 ದಿನಕ್ಕೊಂದ್ಸರಿ ಸ್ಪೇರ್ ಕೊಟ್ಟಿದ್ದಾರೆ. ಅದು ಹೊಡೆದು ಹೋಗುತ್ತಂತೆ ಅದು.
ಸರಿ ಸರಿ ಸರಿ.
ಅದೇನು ಕೀಳ್ಬೇಡಿ ಅಂತ ಹೇಳಿದ್ದಾರೆ. ಅದು ಬೇರೆ ಸುಳಿ ಬರ್ತದೆ ಅದು ಪುನಃ.
ಸುಳಿ ಬರ್ತದೆ ಅದನ್ನು.
ಬರ್ತದೆ ಸರ್ ಪುನಃ. ನಾವು ಇದಕ್ಕಾಗಿದ್ದು ಸರ್, ಗ್ರೂಪ್ಗೆ ಹಾಕಿದ್ದು, ಯಾರು ಇದ್ರೆ ಹೇಳಿ ಈ ಥರ ಹೋಗುತ್ತೆ ಅಂತ.
ಹಾಂ, ಅದು ಹಾಕಿದ್ರಲ್ಲ ಗ್ರೂಪ್ ಹಾಕಿದ್ರಿ.
ಗ್ರೂಪ್ ಹಾಕಿದ್ರೆ ಅವ್ರು ಹೇಳಿದ್ರು, ಫೋನ್ ಮಾಡಿ ಇಂಥ ಕಡೆ ಹೋಗಿ ಅಂತ.
ಹಾಂ ಹಾಂ
ಅವರು ಆ ಪಪ್ಪಾಯಿಗೆ ಇರೋದು ಅವರೆಲ್ಲ.
ಎಲ್ಲಿ?
ಮೈಸೂರಿನಲ್ಲಿ.
ಮೈಸೂರಿನಲ್ಲಿ.
ರಾಜ ಇದು ಸರ್, ವಿಜಯನಗರ ಒಂದೇ ಅಂತ.
ಹಾಂ ಹಾಂ ಅವ್ರ ಹೆಸರು ಏನು ಹೇಳಿ?
ಅಲ್ಲಿ. ಅವ್ರ ಹೆಸರು ವಸಂತ್ ಕುಮಾರ್.
ವಸಂತ್ ಕುಮಾರ್. ಅವ್ರ ನಂಬರ್ ನಾನು ಆಮೇಲೆ ತಗೋತೀನಿ. ಯಾರ್ಯಾರು ರೈತರಿಗೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಸರ್.